ಉದ್ಯೋಗಾಕಾಂಕ್ಷಿಗಳಿಗೆ ಭರ್ಜರಿ ಗುಡ್ news. ಒಳಮೀಸಲಾತಿ ಜಾರಿ ಬೆನ್ನಲ್ಲೇ 3985 ಹುದ್ದೆಗಳ ನೇಮಕಾತಿ ಪ್ರಕ್ರಿಯೆ ಆರಂಭ. ಜಾತಿ ಒಳಮೀಸಲಾತಿ ಕುರಿತಂತೆ ಹೊರಡಿಸಿರುವ ನಿರ್ಬಂಧಗಳನ್ನು ತೆರವುಗೊಳಿಸಿದ ತಕ್ಷಣ ಈ ಕೆಳಕಂಡ ಹುದ್ದೆಗಳಿಗೆ ನೇಮಕಾತಿ ಅಧಿಸೂಚನೆ ಹೊರಡಿಸಿ ನೇಮಕಾತಿ ಪ್ರಕ್ರಿಯೆ ಕೈಗೊಳ್ಳಲಾಗುವುದೆಂದು karnataka ಸರ್ಕಾರ ಇದೀಗ ತಿಳಿಸಿದೆ. ಕೆಎಸ್ಪಿ ಹುದ್ದೆಗಳ ನೇಮಕಾತಿ ಮಾಹಿತಿ. ಸಿಎಆರ್, ಡಿಎಆರ್, ಕಾನ್ಸ್ಟೇಬಲ್ 847 ಪ್ಲಸ್ 176, ಒಟ್ಟಾರೆ 1023 ಹುದ್ದೆಗಳು. ಡಿಎಸ್ಐ 15 ಪ್ಲಸ್ 5, ಒಟ್ಟಾರೆ 20 ಹುದ್ದೆಗಳು. ಕೆಎಸ್ಐಎಸ್ಎಫ್ ಕಾನ್ಸ್ಟೇಬಲ್ ಹುದ್ದೆ ಒಟ್ಟು 376 ಹುದ್ದೆಗಳು. psi ಮತ್ತು pc ಸಿವಿಲ್, ಸ್ಪೋರ್ಟ್ಸ್ ಅಂಡ್ ಕೋಟಾದಡಿಯಲ್ಲಿ ಒಟ್ಟು 104 ಹುದ್ದೆಗಳು. psi ಸಿವಿಲ್ ಹುದ್ದೆ ಒಟ್ಟು 600 ಹುದ್ದೆಗಳು. ವಿಶೇಷ ಮೀಸಲು ಪೊಲೀಸ್ ಕಾನ್ಸ್ಟೇಬಲ್ ಕೆಎಸ್ಆರ್ಪಿ ಒಟ್ಟು 1470 ಹುದ್ದೆಗಳು. pc ಕೆಎಸ್ಐಎಸ್ಎಫ್ ಕಲ್ಯಾಣ ಒಟ್ಟು 376 ಹುದ್ದೆಗಳು. ವಿಶೇಷ ಮೀಸಲು ಪೊಲೀಸ್ ಕಾನ್ಸ್ಟೇಬಲ್ ಕೆಎಸ್ಆರ್ಪಿ ಹುದ್ದೆ ಒಟ್ಟು 392 ಹುದ್ದೆಗಳು. ಮುಂದಿನ ಅಧಿಸೂಚನೆಗಳ ಎಲ್ಲ ಮಾಹಿತಿಗಾಗಿ ಪ್ರತಿದಿನ ಇದೇ ರೀತಿಯ ಉಪಯುಕ್ತ ಮಾಹಿತಿ ಮತ್ತು news ಅಲರ್ಟ್ ಪಡೆಯಲು ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.